ಅಲ್ರಯ್ಯ, ನನ್ನನ್ನೇನು ಗುಗ್ಗು ಅನ್ಕೊಂಡ್ರ ನೀವು?
ಏ ಸುಮ್ಮನಿರೋ ಅಂಕಲ್, ನಾವು ಮೂರು ಜನ ನೋವೇ ಆಗ್ದಂಗ್ ಸಾಯ್ಬೇಕು. Do you have any idea?
Don't worry, idea ಕೊಡಕ್ ನಾನು ಇದೀನಲ್ಲ. ಟಟಡ ನೋಡಿ, this is 40% extra ಇದೆ. ಇದನ್ನ ಟಾಯ್ಲೆಟ್ಗಾಗಿ ಕ್ಲೀನ್ ಮಾಡಿದ್ರೆ ಬ್ಯಾಕ್ಟೀರಿಯಾ ಎಲ್ಲ ಸತ್ತೋಗುತ್ತೆ. ಹಾಗೆ ನೀವು ಕುಡಿದ್ರೆ ನಿಮ್ ಬಾಡಿ ಎಲ್ಲ ಕ್ಲೀನ್ ಆಗಿ ಪ್ರಾಣ ಪಟಕ್ಕಂತ ಹೊರಟೋಗುತ್ತೆ.
ಏನ್ ಗ್ಯಾರಂಟಿ?
<laughs> ನಾನೇ ಗ್ಯಾರಂಟಿನಪ್ಪ. ಇಲ್ಲಿ ನೋಡಿ, ಈಗ ಸ್ಟೈಲ್ ಆಗಿ ಓಪನ್ ಮಾಡಿ ಈಗ ತಗೊಂಡು
ಅಂಕಲ್ ಹಾಲು ಕುಡ್ದಂಗ್ ಕುಡ್ಕತಾವನೆ.
ಅಂಕಲ್ ಕುಡಿಬೇಡಿ ಅಂಕಲ್, ಬೇಡ ಅಂಕಲ್, ಅಂಕಲ್ ನಮಗೂ ಉಳಿಸಿ.
ಅವನು ಉಳಿಯೋದೇ ಗ್ಯಾರಂಟಿ ಇಲ್ಲ, ನಿನಗೇನೆ ಉಳಿಸ್ತಾನೆ. ನಮಗಿದೆ ಸಾಕು, ನಡ್ರಿ, ಎಸ್ಕೇಪ್ ಎಸ್ಕೇಪ್. ಟಾಟಾ
ಟಾಟಾ. ಲೇ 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 ಲೇ, ಯಾಕ್ರೆ ಓಡ್ತಾ ಇದ್ದೀರಾ? ತಗೊಂಡು ಹೋಗ್ರಯ್ಯ. ಅಯ್ಯಯ್ಯೋ, ಇದನ್ನ ನಾನು ಕುಡಿದ್ಬಿಟ್ನ? ನಾನು ಸಾಯೋದು ಗ್ಯಾರಂಟಿಗಳಪ್ಪ. ಲೇ ರಾಮ ಗೋವಿಂದ.